ಅಂತಾರಾಷ್ಟ್ರೀಯ ವಿಪತ್ತು ತಡೆ ಮೂಲಸೌಕರ್ಯ ಸಮ್ಮೇಳನ ಉದ್ದೇಶಿಸಿ ಪ್ರಧಾನಿ narendra modi ಇಂದು ಮಾತನಾಡಿದರು. ಪ್ರಕೃತಿ ಮತ್ತು ವಿಪತ್ತು ಒಂದಕ್ಕೊಂದು ಸಂಬಂಧ ಹೊಂದಿವೆ. ಪ್ರಕೃತಿ ವಿಪತ್ತಿನಿಂದ ಆಗುವ ಪರಿಣಾಮಗಳು ಅಗಾಧವಾಗಿದ್ದು, ಜಾಗತಿಕವಾಗಿ ಸುಮಾರು 39 ದೇಶಗಳಲ್ಲಿ ಹೆಚ್ಚು ಪ್ರಾಕೃತಿಕ ವಿಕೋಪಗಳು ಸಂಭವಿಸುತ್ತಿವೆ. ಇಲ್ಲಿ ಮೂಲಸೌಕರ್ಯಗಳನ್ನು ಕಲ್ಪಿಸುವುದು ದೊಡ್ಡ ಸವಾಲಾಗಿದೆ. ವಿಪತ್ತು ನಿರ್ವಹಣೆಗಾಗಿ ದೇಶ ವಿದೇಶಗಳಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಶ್ರಮಿಸುತ್ತಿವೆ. ಜಾಗತಿಕವಾಗಿ ವಿಪತ್ತು ತಡೆಯ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಿವೆ. ಈ ಬಗ್ಗೆ ಸಾರ್ವಜನಿಕರು ಕೂಡ ಜಾಗೃತರಾಗಬೇಕು ಎಂದು ಪ್ರಧಾನಿಯವರು ಮನವಿ ಮಾಡಿದರು.
And enhance early warning systems in the Dominican Republic and Fiji are some examples. It is heartening that CDRI also has a focus on the global South. Friends, during India's G20 presidency, an important step was taken. A new disaster risk reduction working group was formed with financing at the heart of the discussions.